ದೇವರು ದೊಡ್ಡವನಮ್ಮ, ನಿನ್ನ ಸಿಂಧೂರ ಭಾಗ್ಯವನ್ನ ಅಳಿಸಲಿಲ್ಲ, ಉಳಿಸಿದನು.
ಡಾಕ್ಟರ್
ಈಗ ನೀವಿಬ್ಬರು ಸತಿಪತಿಗಳಾಗಿ ಅನ್ಯೋನ್ಯದಿಂದ ಜೀವನ ಸಾಗಿಸಬಹುದು.
ಡಾಕ್ಟರ್, ನನ್ನ ಹಣೆಯಲ್ಲಿ ಈ ಸುಂದು ಸಿಂಧೂರವನ್ನು ಶಾಶ್ವತವಾಗಿ ಉಳಿಯುವ ಹಾಗೆ ಮಾಡಿದವರು ನೀವು. ನೀವೇ ನಮ್ಮ ಪಾಲಿನ ದೇವರು.
ಡಾಕ್ಟ್ರೇ, ನೀವು ನನ್ನನ್ನು ಬದುಕಿಸಲು ಬಹಳ ಪ್ರಯತ್ನಿಸಿದ್ದೀರಿ. ನನ್ನ ಅಶ್ವಿನಿಯ ಕುಂಕುಮ ಭಾಗ್ಯ ನನ್ನನ್ನು ಬದುಕಿಸಿತು. ಆದರೆ ನನ್ನ ಮಿತ್ರನಾದ ಆನಂದ ಎಲ್ಲಿರುವನೋ ಹೇಗಿರುವನೋ ಏನೂ ತಿಳಿಯುತ್ತಿಲ್ಲ. ಪಾಪ, ಅವನಿಗೆ ನಾನೊಂದು ಧರ್ಮ ಪರೀಕ್ಷೆಯಲ್ಲಿ ಒಡ್ಡಿದ್ದೇನೆ. ದಯವಿಟ್ಟು ನನ್ನ ಆನಂದ ಈ ಭೂಮಿಯ ಮೇಲಿದ್ದರೆ ಸಾಕು. ಪಾಪ, ನಾನು ಬದುಕಿರುವ ವಿಷಯ ಅವನಿಗೆ ತಿಳಿದರೆ ನಿಜವಾಗಿ ಅವನು ಬಹಳ ಸಂತೋಷ ಪಡುತ್ತಾನೆ, ಬಹಳ ಸಂತೋಷ ಪಡುತ್ತಾನೆ. ಆನಂದ, ಆನಂದ, ಏನಾಯಿತು ಮಿತ್ರ, ಏನಾಯಿತು ನಿನಗೆ?
ಅಮರ್, ವಜ್ರಕಾಂತನು ಇವನಿಗೆ ಈ ಸ್ಥಿತಿಯನ್ನು ತಂದುಬಿಟ್ಟ ಅಮರ್.
ಅಯ್ಯೋ ಆನಂದ, ನೋಡು, ನಾನು ಆ ಡಾಕ್ಟರ್ ದಯೆಯಿಂದ ಮತ್ತು ನನ್ನ ಅಶ್ವಿನಿಯ ತಾಳಿ ಭಾಗ್ಯದಿಂದ ನಾನು ಬದುಕಿದೆ. ಆದರೆ ನಿನ್ನನ್ನು ನಾನೊಂದು ಧರ್ಮ ಸಂಕೋಲೆಯಲ್ಲಿ ಬಂಧಿಸಿದ್ದೆ. ನಾನು ಸಾಯುವುದು ನಿಶ್ಚಿತ ಎಂದು ತಿಳಿದು ನಿನಗೆ ನನ್ನ ಪಣದಿಯಾದ ಅಶ್ವಿನಿಯನ್ನು ಮದುವೆಯಾಗಲು ಹೇಳಿದ್ದೆ. ಆದರೆ ನಾನು ಬದುಕುಳಿದೆ. ಆ ಭಗವಂತ ನಿನ್ನನ್ನು ತನ್ನಲ್ಲಿ ಬರಮಾಡಿಕೊಂಡ ಮಿತ್ರ, ನಿನ್ನನ್ನು ತನ್ನಲ್ಲಿ ಬರಮಾಡಿಕೊಂಡ.
ಅಮರ್, ನಿನ್ನ ಆಪರೇಷನ್ ಮಾಡಿ ನೀನು ಪ್ರಾಣಾಪಾಯದಿಂದ ಪಾರಾಗಿದ್ದೆ ಅಂತ ನನಗೆ ಗೊತ್ತಾಯ್ತು ಅಮರ್. ಆ ದೇವ್ರು ದೊಡ್ಡವನು. ಅಶ್ವಿನಿಯ ತಾಳಿ ನಿನ್ನನ್ನು ಉಳಿಸ್ಕೊಳ್ತು ಅಮರ್, ನಿನ್ನ ಉಳಿಸ್ಕೊಳ್ತು. ನಾನು ಈ ಜಗದ ಕೆಲವೇ ಕ್ಷಣದ ಅತಿಥಿಯಾಗಿದ್ದೇನೆ ಅಮರ್. ನಾನಿನ್ನು ಇದರಲ್ಲಿ ಉಳಿಯಲಾರೆ ಅಮರ್, ನಾನಿನ್ನು ಉಳಿಯಲಾರೆ. ನನ್ನನ್ನು ಯಾವ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಿ ನನ್ನನ್ನು ನೀವು ರಕ್ಷಿಸಬೇಕಾಗಿಲ್ಲ ಅಮರ್, ರಕ್ಷಿಸಬೇಕಾಗಿಲ್ಲ. ಶಶಿಧರ್, ಈ ಜಗದ ಋಣ ತೀರ್ತು ಶಶಿಧರ್.
ಆನಂದ, ಆನಂದ್, ಆನಂದ್, ಆನಂದ್.
ಅಮರ್.
ಕುಚುಕು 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 ಕುಚುಕು, ನಾವು ಚಟಿ ದೋಸ್ತ ಕುಚುಕು, ದೋಸ್ತಿ ಮ್ಯಾಲ ಕೋಪ ಬೇಡ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾಣೆ ಕೋಪಗಳು, ಕೋಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಾಣೋ. ಕುಚುಕು ಕುಚುಕು ಕುಚುಕು, ಓ ಕುಚುಕು ಕುಚುಕು ಕುಚುಕು, ನಾವು ಚಟಿ ದೋಸ್ತ ಕಣ ಕುಚುಕು, ದೋಸ್ತಿ ಮ್ಯಾಲ ಕೋಪ ಬೇಡ ಕುಚುಕು.